Welcome back to our YouTube channel. So ಇವತ್ತು ಏನ್ ಮಾಡ್ತಾ ಇದೀವಮ್ಮ?
ತೊಗರಿಬೇಳೆಯಿಂದ ಒಬ್ಬಟ್ಟು ಮಾಡ್ತಾ ಇದ್ವಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಅರ್ಧ ಕೆಜಿ ತೊಗರಿಬೇಳೆ ತಗೊಂಡಿದ್ದೀನಿ, ಅರ್ಧ ಕೆಜಿ ಬೆಲ್ಲ, ಅರ್ಧ ಕೆಜಿ ಮೈದಾ ಹಿಟ್ಟು, ಮತ್ತೆ ಒಂದು ತೆಂಗಿನಕಾಯಿ, ಒಂದು 5-6 ಏಲಕ್ಕಿ, ಮತ್ತೆ ಒಂದ್ ಸ್ವಲ್ಪ ಎಣ್ಣೆ. ಈಗ ಇದನ್ನ ಮೈದಾ ಹಿಟ್ಟು ಕಲಸಿಟ್ಕೊಳ್ಳೋಣ. ಅದು 1 ಅವರ್ 2 ಅವರ್ ಚೆನ್ನಾಗಿ ನೆನಿಬೇಕು. ಅದಕ್ಕೋಸ್ಕರ ಫಸ್ಟ್ ಮೈದಾ ಹಿಟ್ಟು ಕಲಸಿಟ್ಕೊಳ್ಳೋಣ. ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕೊಂಡು ಒಂದ್ ಚಿಟಿಕೆ ಅರ್ಶಿನ ಪುಡಿ ಹಾಕೊಳ್ಳೋಣ. ಅದು ಫಸ್ಟೇನೆ ಕಲ್ಸ್ಕೋಬೇಕು ಅರ್ಶಿನ ಪುಡಿ. ಮತ್ತೆ ಹಿಟ್ಟು ಹಾಕಿದ್ಮೇಲೆ ಹಾಕಿದ್ರೆ ಅದು ಸರಿಯಾಗಿ ಕಲ್ಸಲ್ಲ, ಒಂದೊಂದ್ ಹತ್ರ ಕಲ್ಸುತ್ತೆ, ಒಂದೊಂದ್ ಸರಿ ಕಲ್ಸಲ್ಲ. ನೋಡಿ, ಫಸ್ಟೇನೆ ನೀರಿಗೆ ಒಂಚೂರು ಅರ್ಶಿನ ಹಾಕೊಂಡು ಇದಕ್ಕೆ ಉಪ್ಪು ಹಾಕಂಗಿಲ್ಲ, ಆದ್ರೂ ಇದಕ್ಕೆ ಉಪ್ಪು ಹಾಕ್ದಂಗೆ ಏನು ಮಾಡಂಗಿಲ್ಲಲ್ಲ, ಅದಕ್ಕೆ ಒಂದೇ ಒಂದ್ ಚಿಟಿಕೆ ಉಪ್ಪು ಹಾಕಂತೀನಿ. ಇದು ಜರಡಿ ಮಾಡಿ ಇಟ್ಕೊಂಡಿದೀನಿ ಮೈದಾ ಹಿಟ್ಟು. ಈಗ ಇದನ್ನ ಹಾಕೊಂಡು ಅದ್ವಾಗ ಕಲ್ಸ್ಕೊಳ್ಳೋಣ.
ಫುಲ್ ಹಾಫ್ ಕೆಜಿನೂ ಹಾಕೊಂತೀಯಾ?
ಹಾಫ್ ಕೆಜಿನ ಹಾಕೊಂಡು ಕಲ್ಸ್ಕೊಳ್ಳೋಣ ನೀಟಾಗಿ. ಒಂದ್ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು.
ಸೊ ಸ್ವಲ್ಪ ನೀರು ಹಾಕೊಂಡು ಹಾಕೊಂಡು ಕಲಿಸ್ತಾ ಇರ್ಬೇಕಲ್ಲ. ಎಷ್ಟು ಚಪಾತಿ ಹಿಟ್ಟು ಅದಕ್ಕೆ ಬರ್ಬೇಕಾ?
ಇನ್ನು ಸ್ವಲ್ಪ ತೆಳ್ಳಗ್ ಬರ್ಬೇಕು, ಚಪಾತಿ ಹಿಟ್ಟು ತರಲ್ಲ, ಇನ್ ಸ್ವಲ್ಪ ತೆಳ್ಳಗ್ ಬರ್ಬೇಕು. ಇಷ್ಟು ಹದವಾಗಿ ಕಲ್ಸ್ಕೊಳ್ಳಿ. ನೋಡಿ, ಇಷ್ಟು ತೆಳ್ಳಗಾಗ್ಬೇಕು. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಅಂತೂ ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕೊಂಡು ನೀಟಾಗಿ ಕಲ್ಸ್ಕೋಬೇಕು. ಎಣ್ಣೆ ಹಾಕಿದಷ್ಟು ಹಿಟ್ಟು ಚೆನ್ನಾಗಿ ಬರುತ್ತೆ ಇದು. ನೋಡಿ, ಎಣ್ಣೆ ಹಾಕೊಂಡು ಹಾಕೊಂಡು ಇಷ್ಟು ಅದಕ್ಕೆ ಬರೋ ತನಕ ಕಲಿಸ್ತಾ ಇರಿ. ಇಷ್ಟೆಲ್ಲ ಕಲ್ಸ್ಕೊಂಡ್ರೇನೆ ಅದು ಒಬ್ಬಟ್ಟಿಗೆ ಚೆನ್ನಾಗ್ ಬರೋದು. ಗಟ್ಟಿ ಕಲ್ಸ್ಕೊಂಡ್ಬಿಟ್ರೆ ಮತ್ತೆ ಒಬ್ಬಟ್ಟು ತಟ್ಟಕ್ಕೆ ಆಗಲ್ಲ, ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಇಷ್ಟು ತೆಳ್ಳಕ್ಕಿರ್ಬೇಕು. 4-5 ಸ್ಪೂನ್ ಆದ್ರೂ ಬೇಕೇ ಬೇಕು ಎಣ್ಣೆ. ಚೆನ್ನಾಗಿ ಎಣ್ಣೆ ಇದ್ದಷ್ಟು ಚೆನ್ನಾಗ್ ಬರ್ತೈತೆ ಇದು. ನೀಟಾಗಿ ಕಲ್ಸಿಟ್ಕೊಂಡಿದ್ದೀನಿ ನೋಡಿ, ಕೈಗೆ ಅಂಟುತ್ತಾನೆ ಇಲ್ಲ. ಆ ಥರ ನೀಟಾಗಿ ಎಣ್ಣೆ ಹಾಕೊಂಡು ಕಲ್ಸಿಟ್ಕೋಬೇಕು. ಈಗ ಇದನ್ನ ಬಟರ್ ಪೇಪರ್ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಈಗ ಒಂದ್ 2 ಅವರ್ ನೆನೆಯಕ್ ಬಿಟ್ಬಿಡೋಣ ಇದನ್ನ. ಅಷ್ಟೊತ್ತಿಗೆ ನಾವು ಒಬ್ಬಟ್ಟು ಬೇಳೆ ಎಲ್ಲ ಬೇಯಿಸ್ಕೊಂಡು ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಇದು ನೆಂದಿರುತ್ತೆ. ಸ್ಟವ್ ಹಚ್ಕೊಂಡು ಒಂದ್ ಪಾತ್ರೆಯಲ್ಲಿ ನೀರ್ ಇಟ್ಕೊಂತ ಇದ್ದೀನಿ ನಾನು. ಕುಕ್ಕರಲ್ಲಿ ಬೇಯಿಸ್ಬೇಡಿ, ನುಣ್ಣಗಾಗ್ಬಿಡುತ್ತೆ. ಪಾತ್ರೆಯಲ್ಲೇ ಬೇಯಿಸ್ಕೋಬೇಕು. ಬೇಳೆಗೆ 1 ಲೀಟರ್ ನೀರ್ ಹಾಕೊಂಡಿದ್ದೀನಿ. ಅಂದ್ರೆ ಇದು ಬೇಳೆ ಕಟ್ಟು ನೀರು, ಅದು ಒಬ್ಬಟ್ಟಿನ ಸಾಂಬಾರಿಗೆ ಬೇಕಲ್ವಾ, ಹಂಗಾಗಿ ನಾನು ನೀರ್ ಜಾಸ್ತಿ ಇಟ್ಕೊಂಡಿದ್ದೀನಿ.
ಸೊ ಬೇಳೆ ಏನ್ ತಗೊಂಡಿದ್ಯೋ ಅದಕ್ಕಿಂತ ಇನ್ನೊಂದ್ ಸ್ವಲ್ಪ ಜಾಸ್ತಿ ನೀರು.
ಜಾಸ್ತಿ. ಈಗ ನೀರ್ ಒಂದ್ ಸ್ವಲ್ಪ ಕಾಯ್ಲಿ, ಆಮೇಲೆ ಬೇಳೆ ಹಾಕೊಳ್ಳೋಣ. ಕಾಯ್ದಿದೆ, ಇದಕ್ಕೆ ಬೇಳೆ ಹಾಕೊಳ್ಳೋಣ. ಈಗ ಬೇಳೆ ಬೇಯಿಸ್ಕೊಳ್ಳೋಣ.
ನೋಡಿ ಬೇಯ್ತಾ ಇದೆ. ಇನ್ನೊಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ನೋಡಿ ಇಷ್ಟು ಮಾತ್ರ ಬೇಯ್ಬೇಕಷ್ಟೇನೆ. ನೋಡಿ ಈ ತರ ಹಿಚ್ಕಿದ್ರೆ ಈ ತರ ಅಷ್ಟೇ ಆಗ್ಬೇಕು, ಜಾಸ್ತಿ ನುಣ್ಣಗಾಗ್ಬಾರ್ದು. ನುಣ್ಣಗಾದ್ರೆ ಒಬ್ಬಟ್ಟು ತೆಳ್ಳಗಾಗ್ಬಿಡುತ್ತೆ, ತಟ್ಟಕ್ ಬರಲ್ಲ. ಇವಾಗ ಇದನ್ನ ಸೋಸ್ಕೊಳ್ಳೋಣ. ಸೋಸ್ಕೊಂಡಿದ್ದೀನಿ. ಇವಾಗ ನೀರೆಲ್ಲ ಚೆನ್ನಾಗಿ ಸೋರ್ಕೊಂಡ್ಲಿ. ಒಂದ್ 10 ನಿಮಿಷ ಆರಾಕ್ ಬಿಟ್ಬಿಡೋಣ. ನೋಡಿ ಸ್ಟವ್ ಹಚ್ಕೊಂಡು ಒಂದ್ ಪಾತ್ರೆ ಇಟ್ಕೊಳ್ಳೋಣ. ಇದರಲ್ಲಿ ಪಾಕ ತಕೊಳ್ಳೋಣ. ಸ್ಟೀಲ್ ಪಾತ್ರೆ ಇಟ್ಕೋಬೇಡಿ, ಬೇಗ ತಳ ಹೊತ್ಬಿಡುತ್ತೆ. ಅದಕ್ಕೆ ನಾನು ಅಲ್ಯೂಮಿನಿಯಂ ಪಾತ್ರೆ ತಗೊಂಡಿದ್ದೀನಿ. ಮತ್ತೆ ಆ ಬೇಳೆ ಆರಷ್ಟೊತ್ತಿಗೆ ಪಾಕ ತೆಗೆದಿಟ್ಕೊಳ್ಳೋಣ. ಇದಕ್ಕೆ ಒಂದು 1/4 ಲೋಟ ನೀರ್ ಹಾಕೊಳ್ಳೋಣ ಸಾಕು. ಮತ್ತೆ ಬೆಲ್ಲ ಚೆಚ್ಚಿಟ್ಕೊಂಡಿದ್ದೀನಿ ಅರ್ಧ ಕೆಜಿ. ಜಾಸ್ತಿ ಪಾಕ ಏನ್ ಬೇಡ, ಒಂದ್ ಸ್ವಲ್ಪ ಕರಗ್ಲಿ. ಬೆಲ್ಲ ಚೆನ್ನಾಗ್ ಕರ್ಗಿದೆ ನೋಡಿ, ಕುದೀತಾ ಇದೆ. ಜಾಸ್ತಿ ಏನ್ ಪಾಕ ಬರೋದ್ ಬೇಡ, ಒಂದ್ ಸ್ವಲ್ಪ ಕುದಿದ್ರೆ ಸಾಕು. ನೋಡಿ ಫುಲ್ಲು ಕರ್ಗಿದೆ. ಇವಾಗ ಇದಕ್ಕೆ ಸೋಸಿ ಇಟ್ಕೊಂಡಿದೀವಲ್ಲ ಬೇಳೆ ಹಾಕೊಳ್ಳೋಣ. ನೋಡಿ ಫುಲ್ಲು ಹಾಕೋಬೇಡಿ, ಸಾಂಬಾರ್ ಮಾಡಕ್ಕೆ ಸ್ವಲ್ಪ ಈ ಬೇಳೆನ ಎತ್ತಿಟ್ಕೋಬೇಕು. ನಾನು ನೋಡಿ ಇಷ್ಟು ಬೇಳೆ ಎತ್ತಿಟ್ಕೊಂತ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದ್ 2 ನಿಮಿಷ.
ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾ?
ಲೋ ಫ್ಲೇಮಲ್ಲಿ ಒಂದ್ 2 ನಿಮಿಷ. ನೋಡಿ 2 ಮಿನಿಟ್ಸ್ ಬೇಯಿಸ್ಕೊಂಡಿದ್ದೆ. ಇವಾಗ ಇದನ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿ ಒಂದ್ 10 ನಿಮಿಷ ಚೆನ್ನಾಗಿ ಆರಾಕ್ ಬಿಡೋಣ. ಆಮೇಲೆ ಮಿಕ್ಸಿ ರುಬ್ಕೊಳ್ಳೋಣ. ಆರಿದೆ, ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ.
ನೀರ್ ಹಾಕೊಂಡು ರುಬ್ಬೇಕಾ?
ಬೇಡ ಬೇಡ, ನೀರೇ ಹಾಕ್ಕೊಡ್ದು. ಈ ಬೆಲ್ಲದ್ದು ನೀರೇ ಸಾಕು. ನೀರ್ ಹಾಕ್ದಿರ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ ಇದ್ರ ಜೊತೆಗೇನೆ ಎರಡೆರಡು ಏಲಕ್ಕಿ ಮತ್ತೆ ಒಂದ್ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಎಲ್ಲ ತುರಿದು ಇಟ್ಕೊಂಡಿದೀನಿ. ಸ್ವಲ್ಪ ತೆಂಗಿನ ತುರಿ ಇದನ್ನ ಮಿಕ್ಸಿಗೆ ಹಾಕೊಳ್ಳೋಣ. ನೀರ್ ಹಾಕ್ದಂಗೆ ಹಂಗೆ ರುಬ್ಕೋಬೇಕು. ಈಗ ನೋಡಿ ರುಬ್ಬಿದಾಗಿದೆ. ನೋಡಿ ಇಷ್ಟು ಗಟ್ಟಿಯಾಗಿ ಇರ್ಬೇಕು. ನೀರ್ ಹಾಕೊಂಡಂಗೆ ಇಷ್ಟು ಗಟ್ಟಿಯಾಗಿ ರುಬ್ಕೋಬೇಕು.
ಎರಡು ಅವರ್ ನೆಂದಿದೆ. ಮತ್ತೆ ಇದು ರುಬ್ಬಿಟ್ಕೊಂಡಿದ್ದು, ಇದು ರೆಡಿ ಆಗಿದೆ. ಈಗ ಒಬ್ಬಟ್ಟು ತಟ್ಕೊಳ್ಳೋಣ. ಇದು ತವ ಕಾಯಕ್ಕೆ ಇಟ್ಕೊಳ್ಳೋಣ. ಹಂಗೆ ಒಬ್ಬಟ್ಟು ತಟ್ಕೊಳ್ಳೋಣ. ಇವಾಗ ಇದನ್ನ ಉಂಡೆ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇಷ್ಟು ಹದವಾಗಿ ಬರ್ಬೇಕು. ಜಾಸ್ತಿ ತೆಳ್ಳಕ್ಕೂ ಬೇಡ, ಗಟ್ಟಿಯಾಗೂ ಬೇಡ. ನಿಮ್ಗೆ ಎಷ್ಟು ಮೀಡಿಯಂ ಸೈಜ್ ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದು ಒಂದ್ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಇದಕ್ಕೆಲ್ಲ ನಾನು
ಸೊ ಇಲ್ಲಿ ನಾವು ಬಟರ್ ಪೇಪರ್ ಯೂಸ್ ಮಾಡ್ತಾ ಇದೀವಿ. ನೀವು ಬೇಕಿದ್ರೆ ಯಾವ್ದಾರ ಆಯಿಲ್ ಪ್ಯಾಕೆಟ್ ಕಟ್ ಮಾಡಿರೋದಿತ್ತು ಅಂದ್ರೆ ಯೂಸ್ ಮಾಡ್ಬೋದು.
ಹೌದು, ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟು ಕಣಕ ತಗೊಳ್ಳಿ ಸಾಕು. ಇಷ್ಟು ಕಣಕ ಅಂತಾರೆ ಇದನ್ನ.
ಏನಿದು ಕಣಕನ?
ಮೈದಾ ಹಿಟ್ಟು ಕಲ್ಸಿಟ್ಟಿರೋದನ್ನ ನೋಡಿ, 2 ಅವರ್ ಚೆನ್ನಾಗಿ ನೆಂದಿರೋದಕ್ಕೆ ಸ್ವಲ್ಪನೂ ಕಟ್ಟಾಗಲ್ಲ, ಈ ತರ ಚೆನ್ನಾಗಿ ಬರುತ್ತೆ. ನೋಡಿ, ಉಂಡೆ ಇಟ್ಕೊಂಡು ಈ ತರ ಹಿಂಗ್ ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ಇದನ್ನ ತೆಳ್ಳಗ್ ತಟ್ಕೊಳ್ಳೋಣ. ನೀವು ಹೆಂಗ್ ಬೇಕಾದ್ರೂ ತಟ್ಕೋಬೋದು. ಮತ್ತೆ ಇದ್ರ ಮೇಲೆ ಇನ್ನೊಂದು ಕವರ್ ಹಾಕೊಂಡು ಹಿಂಗ್ ತಟ್ಕೊಂಡ್ರೆ ತೆಳ್ಳಗ್ ಚೆನ್ನಾಗ್ ಬರುತ್ತೆ. ನೋಡಿ, ಚೆನ್ನಾಗ್ ಬಂದಿದೆ. ಈಗ ಇದನ್ನ ತವ ಮೇಲೆ ಹಾಕೊಳ್ಳೋಣ. ಇದಕ್ಕೆ ತುಪ್ಪ ಇಲ್ಲ ಅಂದ್ರೆ ಎಣ್ಣೆ ಹಾಕೊಂಡು ಒಂದ್ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಒಂದ್ ಕಡೆ ಬೆಂದಿದೆ, ಇನ್ನೊಂದ್ ಕಡೆ ಹಂಗೆ ಬೇಯಿಸ್ಕೊಳ್ಳೋಣ ನೀಟಾಗಿ. ನೋಡಿ, ಒಬ್ಬಟ್ಟು ರೆಡಿ ಆಗಿದೆ. ಇದನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, UGADI special ಒಬ್ಬಟ್ಟು ರೆಡಿ ಆಗಿದೆ. ಇದಕ್ಕೆ ತುಪ್ಪ ಹಾಕೊಂಡ್ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ.